ಬ್ಯಾಟರಾಯನಪುರ ವ್ಯವಸಾಯ ಸಹಕಾರ ಸಂಘದ ಚುನಾವಣೆಗೆ ಇನ್ನು ಕೇವಲ 2 ದಿನ ಬಾಕಿ ಇದೆ ಸರ್. ಈ ಸಂದರ್ಭದಲ್ಲಿ ಆ ಬ್ಯಾಂಕ್ನ ಸದಸ್ಯರು ಮತದಾರರಿಗೆ ಏನು ಇಚ್ಛೆಪಡ್ತೀರಾ?
ಬ್ಯಾಟರಾಯನಪುರ ವ್ಯವಸಾಯ ಸೇವಾ ಪತ್ತಿನ ಸಹಕಾರ ಬ್ಯಾಂಕ್ ಏನಿದೆ ಸಂಘ, ಹಿಂದೆ VSSN ಸ್ಥಾಪನೆಯಾಗಿ 75 ವರ್ಷಗಳು ಕಳೆದಿದೆ. ಕಳೆದ ಎರಡು ಬಾರಿಯಿಂದ ತನ್ನದೇ ಆದ ನನ್ನದೇ ಆದ ಅಲ್ಲಿ ಎರಡು ಬಾರಿ ಸಿಂಡಿಕೇಟು ಆಡಳಿತ ನಡೆಸಿದೆ. ಪ್ರೆಸೆಂಟ್ ಮೋಹನ್ ರಾಜು ಮತ್ತು ತಂಡ, ರತ್ನಕ್ಕ ಅವರಿರ್ಬೋದು, ಸರೋಜಕ್ಕ, ಇಲ್ಲಿ ಕ್ಯಾಂಡಿಡೇಟು ಸೋಮಶೇಖರ್ ಹೆಬ್ಬಾಳ ಮತ್ತು ಎಲ್ಲರೂ ಸ್ಪರ್ಧೆ ಮಾಡಿದ್ದಾರೆ. 12ಕ್ಕೆ 12 ಗೆಲ್ಲೋ ಒಂದು ವಿಶ್ವಾಸ ಇದೆ. ಮತ್ತು 75 ವರ್ಷಗಳ ಇತಿಹಾಸದಲ್ಲಿ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ 69 ವರ್ಷ ಕಳೆದಾಗ BJP ಅಂತ ಅಧ್ಯಕ್ಷ ಆಗಿದ್ದು 69 ವರ್ಷಗಳ ನಂತರ. ಈಗಿನ 80ರಲ್ಲಿ ಜನತಾ ಪಾರ್ಟಿ ಭಾರತೀಯ, ಅದ್ರ ಹಿಂದೆ ಜನಸಂಘ. ಒಟ್ಟಾರೆಯಾಗಿ ತಗೊಂಡ್ರೆ ಈ ಬಾರಿ NDA, National Democratic Alliance, Janata Dal ಮತ್ತು BJP ದೆಹಲಿಯಿಂದ ಹಳ್ಳಿಯವರೆಗೆ ಕೂಡ ಇದು ಒಪ್ಪಂದ ಜಾರಿಯಲ್ಲಿರ್ತದೆ. ಗ್ರಾಮ ಪಂಚಾಯಿತಿಗಳಲ್ಲೂ ಕೂಡ ಇದು ಹೊಂದಾಣಿಕೆ ಇರುತ್ತೆ. ಹೊಂದಾಣಿಕೆಯಿಂದನೇ ನಾವು ಹೋಗಬೇಕು ಅನ್ನೋದು ಒಂದು ದೇವೇಗೌಡರಾಗಲಿ ಮೋದಿಯವರಾಗಲಿ ಒಂದು ಉದ್ದೇಶ, ಸ್ಪಷ್ಟ ಉದ್ದೇಶ. ಯಾಕಂದರೆ ಜನಕ್ಕೆ, ರೈತರಿಗೆ ಅನುಕೂಲ ಆಗಬೇಕು. ಇಲ್ಲಿ ಚಿನ್ನವನ್ನು ಯಾರೋ ಒಂದು ಹಾಸ್ಪಿಟ್ಲ್ಗೆ ಹಣ ಕೊಟ್ಟಬೇಕಾಗ್ತದೆ ಪರಿಸ್ಥಿತಿ, ಬೇರೆ ಏನೋ ಬೇರೆ ಕಾರಣಗಳಿಂದ ಹಣ ಬೇಕಾಗ್ತದೆ. ಮನೆ ಬಾಗಿಲ್ಗೋಗಿ ಅದ್ರ ವ್ಯಾಲ್ಯೂವನ್ನು ತೂಕ ಹಾಕಿ ಅವರೇನೋ ಒಂದು ಸ್ವಲ್ಪ ಏನೋ ಚಿನ್ನ ಇಟ್ಕೊಂಡಿರ್ತಾರೆ, ಒಂದು 5 ಗ್ರಾಮ್, ಇಮಿಡಿಯೇಟ್ ಹಣ ಬೇಕು. ಅಲ್ಲಿ ಹೋಗಿ ತೂಕ ಹಾಕಿ ವ್ಯಾಲ್ಯೂಯೇಷನ್ ಮಾಡಿ ಅವ್ರಿಗೆ ಹಣ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಇಲ್ಲಿ ಇಡೀ ರಾಜ್ಯದಲ್ಲಿದೆ. ಅದನ್ನೆಲ್ಲ ಜನ ಉಪಯೋಗ ಮಾಡಿಕೊಳ್ಬೇಕು. ಅದೆಲ್ಲ ಆಗಬೇಕು ಅಂದರೆ ಈ ತಂಡ ಬರಬೇಕು. ಇಲ್ಲೇನಿದೆ ತಂಡ, ಇದು ಬರಬೇಕು. ಇದು ಬಂದರೆ ಜನಕ್ಕೆ ಒಂದು ಸ್ಪಷ್ಟವಾದ ಒಂದು ಸಂದೇಶ, ಇಲ್ಲಪ್ಪ ಯೋಗ್ಯರು ಉತ್ತಮರು ಇಲ್ಲಿ ಆಡಳಿತಕ್ಕೆ ಬಂದಿದ್ದಾರೆ, ಗೆದ್ದಿದ್ದಾರೆ, ಅವ್ರಿಗೆ ಓಟ್ ಹಾಕಿ ನಾವು ತರಬೇಕು ಅನ್ನೋದು ಒಂದು ಸ್ಪಷ್ಟವಾಗಿದೆ. ಈಗಾಗಲೇ ಕೋರ್ಟ್ನಲ್ಲಿ ಹೋಗಿ ಒಂದು 700 ಓಟು ಮತವನ್ನು ನಾವು ಮತದಾನಕ್ಕೂ ಅವಕಾಶ ಕೊಡಿ, ಕಂಟೆಸ್ಟ್ಗಲ್ಲ, ಸ್ಪರ್ಧೆ ಮಾಡಲಿಕ್ಕಲ್ಲ, ವೋಟ್ ಮಾಡಲಿಕ್ಕೆ ಕೊಡಿ. ಬೇರೆ ಬೇರೆ ಕಾರಣಗಳಿಂದ ಅವ್ರದ್ದು ಮತದಾನದಿಂದ ಆಚೆ, ಮತದಾರ ಪಟ್ಟಿಯಿಂದ ಆಚೆ ಉಳಿದಿದೆ.
ಕಾರಣ ಇಷ್ಟೇ, ಎರಡು ಟ್ರಾನ್ಸಾಕ್ಷನ್ ಆಗಬೇಕು, ಅಲ್ಲಿ ವ್ಯವಹಾರ ಮಾಡಿರಬೇಕು ಬ್ಯಾಂಕ್ನಲ್ಲಿ ಮತ್ತು ಜನರಲ್ ಬಾಡಿ ಮೀಟಿಂಗ್ನಲ್ಲಿ ವಾರ್ಷಿಕ ಮಹಾಸಭೆಯಲ್ಲಿ ಅಟೆಂಡ್ ಆಗಿರಬೇಕು ಅಂತ, ಭಾಗವಹಿಸಿರಬೇಕು ಅನ್ನೋದು ಮೂಲ 13D ಪ್ರಕಾರ. ಹಾಗಾಗಿ ನಮಗೆ ಓಟ್ ಹಾಕ್ಲಿಕ್ಕೆ ಅವಕಾಶ ಕೊಡಿ ಅಂತೇಳಿ 27ನೇ ಕೊಟ್ಟಿದ್ದಾರೆ. ನಿನ್ನೆ ಅಲೋ ಆಗಿದೆ, ಇವತ್ತು ಕೂಡ ಎರಡು ಕೊಟ್ಟಿದ್ದಾರೆ. ಎರಡು ಪಟ್ಟಿ ನಮ್ಮದು ರಿಟ್ಟು ಜಸ್ಟಿಸ್ ಹೇಮಲೇಖ ಅವರ ಮುಂದೆ ಇವತ್ತು ಬಂದಿತ್ತು. ಇದು 27ನೇ ತಾರೀಕು ಪೋಸ್ಟ್ ಮಾಡಿದ್ದಾರೆ. ಅಲ್ಲಿವರೆಗೂ ಮತ ಎಣಿಕೆ ಆಗೋದಿಲ್ಲ. ಮತ್ತೆ ಒಂದು ಡೇಟ್ ತೊಗೊಂಡು ಅಬ್ಜೆಕ್ಷನ್ ಇಲಾಖೆಯವರು ಕೂಡ ಕಾರಣವನ್ನು ಕೊಡಬೇಕಾಗ್ತದೆ, ಯಾಕೆ ಹೀಗಾಯಿತು ಅಂತ. ಯಾಕಂದ್ರೆ ಡೆಮೋಕ್ರಸಿಯಲ್ಲಿ ಮತದಾನದಿಂದ ವಂಚಿತರಾಗಬಾರ್ದು, ಭಾಗವಹಿಸಬೇಕು. ತಮ್ಮ ಮತವನ್ನು ಪ್ರತಿಯೊಬ್ಬರು ಏನು ಮತದಾರರ ಪಟ್ಟಿಯಲ್ಲಿದೆ ಮತ್ತು ಹೈಕೋರ್ಟ್ ಏನು ಅಲೋ ಮಾಡಿದ್ದಾರೆ, ಮತದಾನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಅವರು ಪ್ರತಿಯೊಬ್ಬರು ಬಂದು ಈ 12 ಜನಕ್ಕೆ ಸ್ಪಷ್ಟವಾಗಿ ಮತವನ್ನು ನೀಡಬೇಕು ಅಂತ ನಾನು ಎಲ್ಲರಲ್ಲೂ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇನೆ.
ಸರ್, 69 ವರ್ಷಗಳಿಂದ ಅಸ್ತಿತ್ವಕ್ಕೆ ಬಂದಿದೆ ಸರ್ ಸಂಘ ಇದು. ಆದರೆ ಸಂಘ ಯಾವುದೇ ಅಭಿವೃದ್ಧಿ ನಡೆದಿಲ್ಲ ಅಂತ ಕೆಲವು ಸದಸ್ಯರು ಅಸಮಾಧಾನ ವ್ಯಕ್ತಪಡಿಸ್ತಾರೆ ಸರ್. ಇದರ ಬಗ್ಗೆ ಏನು ಇಚ್ಛೆಪಡ್ತೀರಾ?
ಸಂಘ ಅಭಿವೃದ್ಧಿ ಅಂದರೆ ಇದು urban based, purely cosmopolitan city ವ್ಯಾಪ್ತಿಯಲ್ಲಿರ್ತಕ್ಕಂಥದ್ದು. ಮುಂಚೆ ಒಂದು ಹಳ್ಳಿಗಳು, ಕೊಡಿಗೆಹಳ್ಳಿ, ಅಮೃತಹಳ್ಳಿ, ಬ್ಯಾಟರಾಯನಪುರ, ಜಕ್ಕೂರು, ಅಳ್ಳಾಳ್ಸಂದ್ರ, ಹೆಬ್ಬಾಳ ಇವೆಲ್ಲ ಗ್ರಾಮಗಳಾಗಿದ್ದಂಥವು. ಅವಾಗೆಲ್ಲ ರೈತರು ಇಲ್ಲೆಲ್ಲ ತಮ್ಮ ತೋಟಗಳು, ಹೊಲಗಳನ್ನು ಹೊಂದಿರತಕ್ಕಂಥ. ಇವತ್ತೆಲ್ಲ ದೊಡ್ಡ ನಗರವಾಗಿ ಬೆಳೆದಿದೆ. ಇದು ಪ್ಯೂರ್ಲಿ ಕಾಸ್ಮೋಪಾಲಿಟನ್ ಸಿಟಿ. ಹಾಗಾಗಿ ಅಭಿವೃದ್ಧಿ ಗ್ರಾಮೀಣ ಪ್ರದೇಶದಲ್ಲಿ ಆದಷ್ಟು ಆ ಮಟ್ಟಕ್ಕೆ ಆಗದೇ ಇರ್ಬೋದು. ಇವಾಗ ಹೇಳಿದ್ನಲ್ಲ, ಕಷ್ಟಕ್ಕೇನಾದರೂ ಅರ್ಜೆಂಟಿಗೆ ಬೇಕಾದರೆ ಹಣ ಕೊಡೋವಂಥ ವ್ಯವಸ್ಥೆ ಇದೆ, ಅದನ್ನೆಲ್ಲ ಉಪಯೋಗ ಮಾಡ್ಕೊಬೇಕು. ಅತಿ ಕಡಿಮೆ ಇಂಟ್ರೆಸ್ಟ್ ಬಡ್ಡಿ ದರದಲ್ಲಿ ಹಣ ಸಿಗುತ್ತೆ, ಅದನ್ನು ಉಪಯೋಗಿಸ್ಕೊಬೇಕು. ಯಶಸ್ವಿನಿ ಕಾರ್ಡ್, ಯಾವುದೇ ಒಂದು ಆಸ್ಪತ್ರೆಗೆ ಹೋದರು, ಯಾವುದೇ ಒಂದು ನರ್ಸಿಂಗ್ ಹೋಮ್ಗೆ ಹೋದರೂ ಯಶಸ್ವಿನಿ ಕಾರ್ಡ್ ಇದ್ದರೆ ನಿಮಗೆ ಟ್ರೀಟ್ಮೆಂಟ್ ಉಚಿತ. ಆರೋಗ್ಯ, ಆಯುಷ್ಮಾನ್ ಭಾರತ್ ಇರ್ಬೋದು, ಇದೆಲ್ಲ ಉಪಯೋಗಿಸ್ಕೊಬೇಕು. ಯಾಕಂದರೆ ಅದೆಲ್ಲವೂ ಕೂಡ ಈ ಸಂಸ್ಥೆಯಲ್ಲಿ ಒಂದು ಯೋಗ್ಯರಾದ ತಂಡ ಅಂತ ನಾನು ಭಾವಿಸಿದ್ದೇನೆ. ಈ ತಂಡ ಏನಿದೆ ಒಂದು ಯೋಗ್ಯರು, ಉತ್ತಮರು, ಒಳ್ಳೆ ಒಳ್ಳೆ ಇವ್ರು ಯಾರು ಹೆಸರನ್ನು ಕೆಡಿಸ್ಕೊಂಡಿಲ್ಲ. ಇಲ್ಲಿರ್ತಕ್ಕಂಥ 12 ಜನನೂ ಕೂಡ ತನ್ನ ವ್ಯಾಪ್ತಿಯನ್ನು ಮೀರಿ ಯಾರೂ ನಡೆದಿಲ್ಲ. ಎಲ್ಲ ಉತ್ತಮ ನಡವಳಿಕೆ ಇರ್ತಕ್ಕಂಥವ್ರು, ಇಂಥ ಹಿರಿಯರೆಲ್ಲ ಇದ್ದಾರೆ. ಯಾಕೆ ಇಟ್ಕೊಂಡಿದ್ದೀವಿ ಇವ್ರನ್ನೆಲ್ಲ?
ಇವ್ರಿಗೆಲ್ಲ ಒಂದು ಹಿನ್ನೆಲೆ ಇದೆ, ಇವ್ರದ್ದೇ ಆದ ಒಂದು ವ್ಯಕ್ತಿತ್ವ ಇದೆ ಅನ್ನೋ ಕಾರಣಕ್ಕೆ. ಆದ್ದರಿಂದ ದಯಮಾಡಿ 12ನೇ ತಾರೀಕು ನಡೀತಕ್ಕಂಥ ಚುನಾವಣೆ ಏನು ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೆ ಬೆಳಿಗ್ಗೆನೇ ಬಂದು ಮತವನ್ನು ಚಲಾಯಿಸಬೇಕು ಅಂತೇಳಿ 6 ಬ್ಯಾಲೆಟ್ ಪೇಪರ್ ಕೊಡ್ತಾರೆ. BCA BCAಗೆ 2 ಒಂದೊಂದು, SC STಗೆ ಒಂದೊಂದು ಮತ್ತು ಜನರಲ್ಗೆ ಒಂದು, 6 ಮತಪತ್ರವನ್ನು ನೀಡ್ತಾರೆ.
ಲೇಡೀಸ್
ಮಹಿಳೆಯ ಮೀಸಲಾತಿಗೆ 1, ಒಟ್ಟು 6. 6ರಲ್ಲೂ ಕೂಡ ವೋಟ್ ಮಾಡಬೇಕು. ಸಪ್ರೇಟ್ ಸಪ್ರೇಟ್ ಬಾಕ್ಸಲ್ಲಿ ಹಾಕಬೇಕು, ಅಥವಾ ಒಂದೇ ಬಾಕ್ಸಲ್ಲಿ ಇಟ್ಟಿರ್ತಾರೆ,
ಒಂದೇ ಬಾಕ್ಸ್ ಹಾಕು.
ಒಂದೇ ಮತಪಟ್ಟಿಗೆ ಅಲ್ಲಿ ಡಿವೈಡ್ ಮಾಡ್ತಾರೆ. ಮಹಿಳೆಯದು ಸಪ್ರೇಟ್ ಇಡುತ್ತಾರೆ.
ಸರ್, ಗೆಲ್ಲುವಂಥ ವಿಶ್ವಾಸ ಇದೆ ತಂಡ.
100ಕ್ಕೆ 100ರಷ್ಟು ನನಗೆ ನಂಬಿಕೆ ಇದೆ. 12ಕ್ಕೆ 12 ಸ್ಥಾನವನ್ನು ಕೂಡ ನಾವು ಗೆಲ್ತೇವೆ ಅಂತ.